Hello hi friends, K P crazy ವರ್ಲ್ಡ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ಇವಾಗ Ahmedabadನಲ್ಲಿ ಎಲ್ರಿಗೂ ನ್ಯೂಸಲ್ಲಿ ಆಲ್ಮೋಸ್ಟ್ ನೋಡಿದ್ರೆ ಅನ್ಕೋತಾ ಇದ್ದೀನಿ. ಸ್ಕೂಲಲ್ಲಿ ಅಹಮದಾಬಾದ್ ಮಣಿನಗರ್ ಅಂತ ಏರಿಯಾದಲ್ಲಿರುವಂಥ ಇದು ಸೆವೆಂತ್ ಡೇ ಸ್ಕೂಲು, ತುಂಬ ಫೇಮಸ್ ಇರೋದು ಮತ್ತು ತುಂಬ ಹಳೆ ಕಾಲದಲ್ಲಿಂದ ಇರುವಂಥದ್ದು, ತುಂಬ ವರ್ಷಗಳ ಕಾಲದ್ದು. ಈ ಸ್ಕೂಲಲ್ಲಿ ಒಂದು ಅಮಾನವೀಯತೆ ಘಟನೆ ನಡೆದಿದೆ. ಎಂಟನೇ ತರಗತಿಯಲ್ಲಿ ಓದುತ್ತಿದ್ದ ಹುಡುಗ ಹತ್ತನೇ ಕ್ಲಾಸಲ್ಲಿರುವಂಥ ಹುಡುಗನ ಹುಡುಗನ ಒಂದು ಮರ್ಡರ್ ಅಂದರೆ ಕೊಲೆ ಮಾಡಿದಾನಂದರೆ ಯಾರಿಗೂ ನಂಬೋಕ್ಕೆ ಆಗಲ್ಲ. ಹೌದು, ಇದು ನಡೆದಿರೋದು ಅಹಮದಾಬಾದ್ ಮಣಿನಗರ್ನಲ್ಲಿ, ಅಂದರೆ ಮಣಿನಗರ ಏರಿಯಾದಲ್ಲಿ ಸೆವೆಂತ್ ಡೇ ಸ್ಕೂಲ್ ಅಂತ ಇದೆ. ಅಲ್ಲಿ ಅದು ಇಬ್ಬರ ನಡುವೆ ಒಂದು ಸಣ್ಣ ಪುಟ್ಟ ಜಗಳಕ್ಕೋಸ್ಕರ, ಅಂದರೆ ಇವಾಗ ಎಂಟನೇ ಕ್ಲಾಸಲ್ಲಿ ಓದ್ತಿದ್ದಾನಲ್ಲ, ಹತ್ತನೇ ಕ್ಲಾಸಲ್ಲಿ ಓದುವಂಥ ಹುಡುಗನ ಕಸಿನು ಏನು ಬ್ರದರು, ಅವರಿಬ್ಬರು ಕ್ಲಾಸ್ಮೇಟ್ ಅಂತೆ. ಅವರಿಬ್ಬರ ನಡುವೆ ಒಂದು ಚಿಕ್ಕ ವಿಷಯಕ್ಕೇನೋ ಜಗಳ ಆಗಿದೆ. ಇವನು ದೊಡ್ಡ ಹತ್ತನೇ ಕ್ಲಾಸಲ್ಲಿ ಓದುತ್ತಿರುವ ಹುಡುಗ ಹೋಗಿ ಅವರಿಬ್ಬರಿಗೆ ಹೊಸ ಬುದ್ಧಿವಾದ ಎಲ್ಲ ಹೇಳಿ ಆ ರೀತಿ ಮಾಡಬೇಡ ಅಂದಿದ್ದಕ್ಕೆ ಆ ಹುಡುಗ ಬೇರೆ ಬೇರೆ ಸಮಾಜ ಸಮ ಇವರಿಬ್ಬರು ಬೇರೆ ಬೇರೆ ಸಮುದಾಯದವರು, ಅದೊಂದು ತಲೆಯಲ್ಲಿ ಇಟ್ಕೊಂಡಿದ್ದಾರೋ ಏನೋ ಗೊತ್ತಿಲ್ಲ. ಈ ಹತ್ತನೇ ಕ್ಲಾಸಲ್ಲಿ ಓದುತ್ತಂಥ ಹುಡುಗ ಸೀನಿಯರು, ಅವನಿಗೆ ಹೇಳಿದಾಗ ಅವನು ರಿಟರ್ನು ನೀನು ಯಾಕೆ ಮಧ್ಯಸ್ಥಿಕೆ ಮಾಡ್ತಿದ್ಯಾ, ನಿನಗೇನು ಸಂಬಂಧ ಅಂದಿದ್ದಕ್ಕೆ, ಏ ನೀ ನಮ್ಮದು ಕಜಿನ್ ನನ್ನ ಬ್ರದರು, ನೀನು ಯಾರು ಅಂತ ಅವನ್ನ ರಿಟರ್ನ್ ಕ್ವಶನ್ ಕೇಳಿದ್ದಕ್ಕೆ ಅವ್ನಿಗೆ ಅಷ್ಟಕ್ಕೆ ನನ್ಗೆ ಯಾರು ಅಂತ ಕೇಳಿದಾನೆ, ನಾನು ಏನು ಯಾರು ಅಂತ ಅವ್ನಿಗೆ ತೋರಿಸ್ಬೇಕನ್ನೋ ಒಂದು ಉದ್ದೇಶದಿಂದನೇ ಈ ರೀತಿ ಮಾಡಿದ್ದಾನೆ ಅಂತ ಹೇಳ್ತಿದ್ದಾರೆ. ಈ ಅಲ್ಲಿ ಎಂಥ ಸಮಾಜದಲ್ಲಿ ಬದುಕ್ತಿದ್ದೀವಲ್ಲ, ತುಂಬ ಈ ಘಟನೆ ನೋಡಿ ಎಷ್ಟು ಬೇಜಾರಾಗ್ತಾ ಇದೆ ನಂಗೆ ಅನ್ಕೋರು. ಅವತ್ತು ನಾವು ಅದೇ ಸ್ಕೂಲ್ ಮುಂದೆ ಅವತ್ತು ಅಹಮದಾಬಾದ್ ದರ್ಶನಕ್ಕೆ ಹೋಗ್ತಾ ಇದ್ವಿ. ಅದೇ ಸ್ಕೂಲ್ ಮುಂದೆ ಹೋಗಿ ಬಸ್ ಹತ್ಕೊಂಡು ಹೋದ್ವಿ. ಫಸ್ಟ್ ಅಷ್ಟು ಬೇಗ ಗೊತ್ತಿರಲಿಲ್ಲ ನನಗೆ ಇದು ಆಗಿರೋ ಘಟನೆ. ಆಮೇಲೆ ಗೊತ್ತಾಯಿತು, ಅಲ್ಲಿ ಎಷ್ಟೊಂದು ಜನ ಪೊಲೀಸರೆಲ್ಲ ಇದ್ದರು ಸ್ಕೂಲಲ್ಲಿ. ಆಮೇಲೆ ಇದೆಲ್ಲ ಘಟನೆ ಗೊತ್ತಾದ ಮೇಲೆ ಇದು ಇನ್ಸ್ಟಾಗ್ರಾಮ್ನಲ್ಲೆಲ್ಲ ಮಗು ಅಂದರೆ ಹತ್ತನೇ ಕ್ಲಾಸಲ್ಲಿ ಓದುತ್ತಿರೋ ಮ ಹುಡುಗ ಅಂದರೆ ಯಾವ ಕೊಲೆ ಆಗಿರುವಂಥ ಹುಡುಗನ ಫೋಟೋ ನೋಡಿ ಎಲ್ಲ ತುಂಬ ಅಂದರೆ ಮನಸ್ಸಿಗೆ ಬೇಜಾರಾಯಿತು. ಅದು ಈಗ ಅಷ್ಟು ಒಂದು ತಂದೆ ತಾಯಿ ಒಂದು ಮಗುನ ಹೆತ್ತು ಹೊತ್ತು ಪೋಷಣೆ ಮಾಡಿ ಎಷ್ಟೋ ಕನಸು ಕಟ್ಟಿ ಈ ರೀತಿ ಅದು ಒಂದು ಸ್ಕೂಲ್ ಮೇಲೆ ಆಯಿತು, ಒಂದು ಏನು ಸಮಾಜದ ಮೇಲೆ ನಂಬಿಕೆನಿಟ್ಟು ಕಳಿಸಿರ್ತಾರಂದರೆ, ಮನೆಯಿಂದ ಹೋದಂಥ ಹುಡುಗ ವಾಪಸ್ ಮನೆಗೆ ಬರಲ್ಲ ಅಂದರೆ ಯಪ್ಪ ತಂದೆ ನೆನೆಸ್ಕೋಕೆ ಆಗಲ್ಲ. ಆ ತಂದೆ ತಾಯಿ ಎಷ್ಟು ಮನಸ್ಸಿಗೆ ನೋವಾಗ್ತಿರ್ಬೋದು, ಅದನ್ನು ನೆನೆಸ್ಕೊಂಡ್ರೆ ಆಗಲ್ಲ. ಅದೆಷ್ಟು ಸಂಕಟ ಪಡ್ತಿದ್ದಾರೇನೋ. ಅಷ್ಟು ದೊಡ್ಡ ಬೆಳೆದಿರುವಂಥ ಮಗನ್ನ ಈ ರೀತಿ ಕಳ್ಕೋಬೇಕಂದ್ರೆ ಯಾರಿಗೂ ಬೇಡ ಈ ದುಃಖ.
ನನಗಂತೂ ಅವತ್ತು ಇದನ್ನು ನೋಡಿ ನೈಟೆಲ್ಲ ನಿದ್ದೆನೇ ಇಲ್ಲ, ಒಂಥರ ಅಳುನೇ ಬಂದ್ಬಿಡ್ತು. ಯಾ ಯಾರ ಮೇಲೆ ನಂಬಿಕೆ ಇಡಬೇಕು ಏನು ಅಂತ. ಅದೇ ರೀತಿ ಆ ಮಗು ಇದೇ ಇದೇ ಹುಡುಗ, ಕೊಲೆ ಆಗಿರುವಂಥ ಹುಡುಗ ಎಷ್ಟು ಒಂದು ಮುಗ್ಧತೆಯಿಂದ ಇದ್ದಾನೆ ನೋಡಿದ್ರೆ ತುಂಬ ಬೇಜಾರಾಗುತ್ತೆ ಮನಸ್ಸಿಗೆ. ಈ ಹಿಂಸೆಯನ್ನು ಮಾಡಿದಂಥ ಹುಡುಗ ಅಂದರೆ ಆ ಹುಡುಗನ ತಂದೆ ತಾಯಿ ಯಾವ ರೀತಿ ಅವ್ನು ತನ್ನ ಮಗು ಏನು ಮಾಡ್ತಿದೆ ಏನು ಅನ್ನೋದು ಅವರಿಗೆ ಅಷ್ಟು ಪರಿಜ್ಞಾನವೂ ಇಲ್ಲ. ಎಂಟನೇ ಕ್ಲಾಸಲ್ಲಿರುವಂಥ ಹುಡುಗ ಮೊದಲಿಗೆಲ್ಲ ಈ ರೀತಿ ಎರಡು ಮೂರು ಸಾರಿ ರೌಡಿಸಮ್ನೆಲ್ಲ ಆಗಿ ಮಾಡಿದ್ದೆ ಅಂತ ಸ್ಕೂಲಲ್ಲಿ. ಬಟ್ ಸ್ಕೂಲ್ನವರು ಕರೆಕ್ಟಾಗಿ ಆ್ಯಕ್ಷನ್ ತೊಗೊಂಡಿಲ್ಲ. ಇದಾದ ನಂತರ ಕರೆಕ್ಟಾಗಿ ಅವರು ರೆಸ್ಪಾನ್ಸ್ ಮಾಡಿಲ್ಲ ಸ್ಕೂಲಿಂದ. ಅದಕ್ಕೋಸ್ಕರ ಎಲ್ಲ ಪೂರ ಪೇರೆಂಟ್ಸ್ ಇರ್ಬೋದು, ನಾಗರಿಕರಿರ್ಬೋದು, ಪ್ರತಿಯೊಬ್ಬರು ಕೂಡ ಈ ರೀತಿ ರ್ಯಾಲಿಯನ್ನು ಮಾಡಿ ಆ ಸತ್ತಿರುವಂಥ ಮಗುವಿಗೆ ಒಂದು ಒಳ್ಳೆಯ ರೀತಿ ನ್ಯಾಯ ಸಿಗಬೇಕು, ಈ ರೀತಿ ಇನ್ನೊಮ್ಮೆ ಆಗಬಾರ್ದು ಅನ್ನೋದು, ಸಮಾಜದಲ್ಲಿ ಈ ರೀತಿ ಆಗಬಾರ್ದು ಅನ್ನೋ ಉದ್ದೇಶದಿಂದ ಪೂರ ಸ್ಕೂಲಿನ ಮೇಲೆ ಆ್ಯಕ್ಷನ್ ತಗೊಳ್ಳೋಕ್ಕೋಸ್ಕರ ಪೂರ ಅವತ್ತಿನ ದಿನ Ahmedabadನಲ್ಲಿ ಎಷ್ಟು ಸ್ಕೂಲ್ ಇದ್ದಾವೆ ಎಲ್ಲ ಸ್ಕೂಲಿಗೆ ರಜೆ, ಮತ್ತು ಪೂರ ಮಾರ್ಕೆಟ್ ಆಯಿತು, ಪೂರ ಎಲ್ಲ ಅವತ್ತು ರಜೆ, ಪೂರ ಎಲ್ಲ ಬಂದ್ ಮಾಡಿ ಈ ರೀತಿ ಅವತ್ತಿನ ದಿನ ಹೋರಾಟವನ್ನು ಮಾಡ್ತಾಯಿದ್ರು. ಸ್ಕೂಲು ಇನ್ನೂ ಎರಡು ಆ ಏರಿಯಾದಲ್ಲಿ ಇರುವಂಥ ಸ್ಕೂಲ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಟೂ ತ್ರೀ ಡೇಸ್ ಆದರೂ ಈ ರೀತಿ ಆ್ಯಕ್ಷನ್ ಕರೆಕ್ಟಾಗಿ ತಗೋಬೇಕು. ಒಂದು ಒಂದು ಮಗುವಿನ ಕಳಿಸಿದ್ದೇವೆ ಅಂದರೆ ಸ್ಕೂಲಂದು ಅಲ್ಲಿ ಸ್ಕೂಲಿಂದ ಸಿಬ್ಬಂದಿಯಿಂದ ಹಿಡಿದು ಪ್ರತಿಯೊಬ್ಬರ ಜವಾಬ್ದಾರಿ ಇರುತ್ತೆ ಆ ಮಗುವಿನ ಚೆನ್ನಾಗಿ ಯಾವ ರೀತಿ ನೋಡ್ಕೋಬೇಕು ಏನು ಅಂತ. ಈ ರೀತಿ ಬೇಜವಾಬ್ದಾರಿಯಿಂದ ವರ್ತಿಸಿದರೆ ಎಲ್ಲ ತಂದೆ ತಾಯಿಗಳು ಯಾರ ಮೇಲೆ ನಂಬಿಕೆ ಇಡಬೇಕು ಏನು ಅನ್ನೋದೇ ಹೋಗ್ಬಿಡುತ್ತೆ. ಮತ್ತು ಈ ಕೃತ್ಯವನ್ನು ಮಾಡಿದಂಥ ಹುಡುಗನಿಗೆ ಸ್ವಲ್ಪನೂ ಗಿಲ್ಟ್ ಫೀಲ್ ಅನ್ನೋದಿಲ್ಲ. ಯಾಕಂದರೆ ಅದು ಚಾಟ್ ಮುಖಾಂತರನೂ ತೋರಿಸಿದ್ರು ನ್ಯೂಸಲ್ಲೆಲ್ಲ. ಅವ್ರ ಫ್ರೆಂಡ್ ಅವನಿಗೆ ಕೇಳಿದಾಗ ಇದನ್ನು ನೀ ಮಾಡಿದ್ಯಾ ಅಂತ ಕೇಳಿದಕ್ಕೆ ಹೌದು ಅವನದು ಅಂದರೆ ಅವನು ನನಗೆ ಯಾರು ಅಂತ ಕೇಳಿದ, ಅದಕ್ಕೆ ನಾ ಯಾರು ಅಂತ ತೋರಿಸೋದಕ್ಕೆ ಇದನ್ನು ಮಾಡಿದೆ ನೋಡು ಸತ್ನಾ ಅಂತ ಈ ರೀತಿ ಎಲ್ಲ ಕೇಳಿದಾನೆ. ಒಂದು ಸ್ವಲ್ಪನೂ ಮಾನವೀಯತೆ ಅನ್ನೋದೇ ಇಲ್ಲ. ನಿಜವಾಗ್ಲೂ ಇಂಥವೆಲ್ಲ ಘಟನೆಗಳನ್ನು ನೋಡಿ ಸಮಾಜದಲ್ಲಿ ಹೆಂಗೆ ಯಾವ ರೀತಿ ಬದುಕಬೇಕು, ನಮ್ಮ ಮಕ್ಕಳನ್ನ ಯಾರ ಮೇಲೆ ನಂಬಿಕೆ ಇಟ್ಟು ಕಳಿಸ್ಬೇಕು ಅನ್ನೋದು ಪ್ರತಿಯೊಬ್ಬರ ತಂದೆ ತಾಯಿಗೂ ಹೆದರಿಕೆಯನ್ನುಂಟು ಮಾಡುವಂಥ ಸನ್ನಿವೇಶಗಳು ಇವು. ಪ್ರತಿಯೊಬ್ಬ ತಂದೆ ತಾಯಿಗಳು ತಮ್ಮ ಮಕ್ಕಳು ಏನು ಮಾಡ್ತಿದ್ದಾರೆ, ಸ್ಕೂಲಲ್ಲಿ ಯಾವ ರೀತಿ ಇದ್ದಾರೆ, ಅವ್ರ ವರ್ತನೆ ಏನು, ಮನೆಯಲ್ಲಿ ಫ್ರೆಂಡ್ ಜೊತೆ ಯಾವ ರೀತಿ ಇದ್ದಾರೆ ಏನನ್ನೋದು ತಿಳ್ಕೊಳ್ಳೋದು ಪ್ರ ಅನಿವಾರ್ಯ. ಪ್ರತಿಯೊಬ್ಬರು ತಿಳ್ಕೊಬೇಕನ್ನೋದು ನನ್ನ ಉದ್ದೇಶ ಈ ವಿಡಿಯೋ ಮೂಲಕ. ಯಾಕಂದರೆ ನಮಗೆ ಕಣ್ಣಿಗೆ ಕಾಣದೆ ಎಷ್ಟೋ ವಿಷಯಗಳಿರುತ್ತೆ, ನಾವೆಲ್ಲೋ ಏನು ನಡೀತಿದೆ ಅದೇ ಸತ್ಯ ಅಂದ್ಕೊಂಡಿದ್ರೆ ಸಮಾಜದಲ್ಲಿ ಏನೇನೋ ಆಗ್ತಾಯಿದೆ. ಹಾಗಾಗಿ ನಮ್ಮ ಎಚ್ಚರಿಕೆಯಲ್ಲಿ ನಾವಿರೋದು ಒಳ್ಳೆಯದು. ಪ್ರತಿಯೊಂದು ತಂದೆ ತಾಯಿಯು ತಮ್ಮ ಮಗುವಿನ ಮೇಲೆ ಸಂಪೂರ್ಣ ಜವಾಬ್ದಾರಿಯಿಂದ ನಡ್ಕೋ ಹಾಗೆ ತಿಳಿಸ್ಕೊಡೋದು ತುಂಬ ಮುಖ್ಯ. ಮತ್ತು ಅವ್ರ ಮೇಲೆ ಸದಾ ನಮ್ಮದೊಂದು ಕಣ್ಣಿರಬೇಕು ಅಂತ ಹೇಳ್ತೀನಿ ಈ ವಿಡಿಯೋ ಮೂಲಕ. ಒಳ್ಳೆಯ ಸಂಸ್ಕಾರ ಕೊಡೋದು, ಒಳ್ಳೆಯ ಸಂಬಂಧಗಳನ್ನು ಬೆಳೆಸುವುದು ನಮ್ಮ ನಮ್ಮೆಲ್ಲರ ಜವಾಬ್ದಾರಿ ಅಂತ ಈ ವಿಡಿಯೋಗಳ ಮೂಲಕ ಹೇಳ್ತೀನಿ. ಇನ್ನೊಂದು ತುಂಬ ಬೇಜಾರು ಅಂದರೆ, ಈ ಘಟನೆ ನಡೆದ ಮೇಲೆ ಆ ಹುಡುಗನಿಗೆ ಮೈಯಿಂದ ತುಂಬ ಬ್ಲಡ್ ಹೋಗ್ತಾ ಇತ್ತಂತೆ. ಬಟ್ ಆ ಸ್ಕೂಲಲ್ಲಿ ಯಾರು ಒಂದು ಆಂಬುಲೆನ್ಸ್ಗೂ ಶಿಕ್ಷಕರಿರ್ಬೋದು, ಪ್ರಿನ್ಸಿಪಲ್ ಇರ್ಬೋದು, ಸೆಕ್ಯೂರಿಟಿ ಯಾರು ಒಂದು ಆಂಬುಲೆನ್ಸು ಕರೆದಿಲ್ಲ, ಹಾಸ್ಪಿಟಲ್ಗೂ ಸೇರಿಸಿಲ್ಲ. ಒಂದು ಅರ್ಧ ತಾಸು ಮುಂದೆ ಹೋದರೆ ಒಂದು ಜೀವ ಬದುಕ್ತಿತ್ತು ಏನೋ. ಅವ್ರ ಪೇರೆಂಟ್ಸ್ ಬಂದು ಆಟೋದ ಮೂಲಕ ಕರ್ಕೊಂಡು ಹೋಗಿದ್ದಾರೆ. ಈ ಘಟನೆ ಆದಮೇಲೂ ಕೂಡ ಅವರು ಯಾವುದೇ ರೀತಿ ಪ್ರತಿಕ್ರಿಯೆಯನ್ನು ಮಾಡಿಲ್ಲ. ಹಾಗಾಗಿ ಸ್ಕೂಲ್ ಮೇಲೆ ಸ್ಟ್ರಿಕ್ಟ್ ಆಗಿ ಆ್ಯಕ್ಷನ್ ತಗೊಳ್ಳೋಕ್ಕೆ ಎಲ್ಲ ಎಲ್ಲ ಕಡೆಯಿಂದ ಪ್ರತಿಭಟನೆ ನಡೀತಾ ಇದೆ. Thank you for watching. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಜು ಇರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ನಾ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ನು ನಿಮಗೆ ಬರುತ್ತೆ. Thank you. ಯಾರೆಲ್ಲ ಹೊಸ್ದಾಗಿ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ತಮ್ಮೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. Thank you so much.